ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಇವತ್ತು ನಾವು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಬಂದಿದ್ದೀವಿ. ಬಂದಿರೋ ಉದ್ದೇಶ ಏನಪ್ಪಾ ಅಂತ ಅಂದ್ರೆ, ಕಮಲ್ ಹಾಸನ್ ಅವರು, ಚಲನಚಿತ್ರ ನಟರಾದ ಕಮಲ್ ಹಾಸನ್ ಅವರು ಒಂದು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಕನ್ನಡ ತಮಿಳಿನಿಂದ ಕನ್ನಡ ಹುಟ್ಟಿದ್ದು ಅಂತ. ಆ ಹೇಳಿಕೆ ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ತಪ್ಪು ಅನ್ನೋದನ್ನ ತಿಳ್ಕೊಳ್ಳೋಕ್ಕೋಸ್ಕರ ನಾವು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಬಂದಿದ್ದೀವಿ. ಬನ್ನಿ ವೀಕ್ಷಕರೇ, ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾದ ನರಸಿಂಹಲು ಅವರನ್ನ ಮಾತಾಡ್ಸೋಣ. ಹಾಗೂ ನಮ್ಮ ನಿಮ್ಮೆಲ್ಲ ನೆಚ್ಚಿನ ಪ್ರೀತಿಯ ವಸಿಷ್ಠ ಸಿಂಹ ಅವರು ಕೂಡ ಬಂದಿದ್ದಾರೆ. ಬನ್ನಿ, ಅವರೊಟ್ಟಿಗೂ ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಇನ್ನು ಯಾವ ರೀತಿ ಚಲನಚಿತ್ರ ಮಂಡಳಿಯವರು ಇದ್ರ ಬಗ್ಗೆ ಇನ್ನು ಯಾವ ರೀತಿ ಕ್ರಮಗಳನ್ನ ತೆಗೆದುಕೊಳ್ತಾರೆ, ಇನ್ನು ಮುಂದೆ ಕಮಲ್ ಹಾಸನ್ ಅವರ ಚಿತ್ರ ಕರ್ನಾಟಕದಲ್ಲಿ ರಿಲೀಸ್ ಆಗುತ್ತೋ ಇಲ್ವೋ ಅದೆಲ್ಲಾನು ತಿಳ್ಕೊಳ್ಳೋಣ ಬನ್ನಿ.
ಈಗ ಕಮಲ್ ಹಾಸನ್ ಅವರು ಮತ್ತೆ ಹೇಳಿದ್ದಾರೆ, ನಾನು ತಪ್ಪೇ ಮಾಡಿಲ್ಲ, ತಪ್ಪೇ ಮಾಡಿಲ್ಲ ಅಂದಮೇಲೆ ಕ್ಷಮೆ ಕೇಳುವಂತ, ಕ್ಷಮೆ ಏನಕ್ಕೆ ಕೇಳಬೇಕು ಅನ್ನುವಂತ ಪ್ರಶ್ನೆನ ಮಾಡಿದ್ದಾರೆ.
ಪ್ರಶ್ನೆ ಬರೋದಿಲ್ಲ
ಜೊತೆಗೆ ಈ ಹಿಂದೆ ಕೂಡ ನನ್ಗೆ ಅದೇ ತರ ಬೆದರಿಕೆಗಳು ಬರ್ತಾ ಇದ್ವು ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ.
ಹಿಂದೆ ಯಾರು
ಜೊತೆಗೆ ಪ್ರಜಾಪ್ರಭುತ್ವ ಇದು, ಸೊ ಕಾನೂನಿನ ಬಗ್ಗೆ ನನ್ಗೆ ಗೌರವ ಇದೆ, ನ್ಯಾಯದ ಮೇಲೆ ನಂಬಿಕೆ ಇದೆ ಅಂತ ಹೇಳಿದ್ದಾರೆ.
ಮೇಡಮ್, ನಾವು ಕಾನೂನು ಪ್ರಕಾರ ಏನು ಮಾಡ್ತಾ ಇಲ್ಲ. ನಮ್ಮ ಅವರು ಹೇಳಿಕೆಗೆ ನಮ್ಮ ಕನ್ನಡ ಪರ ಸಂಘಟನೆಗಳಿದಾವಲ್ಲ, ಅವರೆಲ್ಲನೂ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತಿನ ದಿನ ಯಾವ ಮಟ್ಟಕ್ಕಿದೆ ಅಂದರೆ, ಅವ್ರು ಇಲ್ಲಿಗೆ ಬರೋದಾಗಲಿ, ಅವರು ಪಿಕ್ಚರ್ ನಾವು ರಿಲೀಸ್ ಮಾಡೋದು ಆಗಲೇಬಾರ್ದು ಅನ್ನೋದು ಇವರೆಲ್ಲರ ವಾದ. ಜೊತೆಗೆ ನಮ್ಮ ಪೊಲಿಟಿಕಲ್ ಅವರು ಇದು ಖಂಡಿಸ್ತಾ ಇದ್ದಾರೆ. ನಮ್ಮ ಸರ್ಕಾರ ಆಗ್ಬೋದು, ಅಪೋಸಿಷನ್ ಪಾರ್ಟಿಯವರು ಆಗ್ಬೋದು, ಎಲ್ಲರೂ ಖಂಡಿಸ್ತಾ ಇರ್ಬೇಕಾದ್ರೆ ನಾವು ಮಧ್ಯದಲ್ಲಿ ಕಾನೂನು ರೀತಿಯಲ್ಲಿ ಕ್ರಮ ಏನು ಜರುಗಿಸ್ತಾ ಇಲ್ಲ ಇಲ್ಲಿ. ಅವರಾಗಿ ಅವರೇನೆ ನಮ್ಮ ವಿತರಕರಾಗ್ಬೋದು, ನಮ್ಮ ಎಕ್ಸಿಬ್ಯೂಟರ್ಸ್ ಆಗ್ಬೋದು, ನಮ್ಮ ಥಿಯೇಟ್ರ್ಗಳಲ್ಲಿ ನಾವು ಆಗ್ತಾ ಇಲ್ಲ, ಬೇರೆ ಸಿನಿಮಾ ಆಗ್ತಾ ಇದ್ವಿ, ನಾವು ಇದಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಅವರೇ ತೀರ್ಮಾನ ಮಾಡ್ಕೊಂಡಿದ್ದಾರೆ. ನಾವೇನು ಅವ್ರಿಗೆ ರಿಸ್ಟ್ರಿಕ್ಷನ್ ಮಾಡ್ತಾ ಇಲ್ಲ, ನಾವು ರಿಲೀಸ್ ಮಾಡೋದಿಲ್ಲ ಅಂತ ಹೇಳ್ತಾ ಇಲ್ಲ, ಬ್ಯಾನ್ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲ, ಕಾನೂನು ಪರವಾಗಿ ನಾವೇನೂ ಹೇಳ್ತಾ ಇಲ್ಲ. ಅವ್ರಿಗೆ ನಾವು ಏನು ಹೇಳ್ತಾ ಇದ್ವಿ, ಇಲ್ಲಿ ನಮ್ಮಲ್ಲಿ ಗಲಾಟೆಗಳು ಆಗ್ತಾ ಇದ್ದಾವೆ, ನಾವು ಯಾವುದೇ ರೀತಿಯ ಫಿಲ್ಮ್ನ ಮಾಡೋದಿಲ್ಲ ಅಂತೇಳಿ ನಮ್ಮ ಎಕ್ಸಿಬ್ಯೂಟರ್ಸ್ ಆ್ಯಂಡ್ ಡಿಸ್ಟ್ರಿಬ್ಯೂಟರ್ಸೂ ಸಹ ನಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳಿದಾರಮ್ಮ. ಅವರು ತಪ್ಪು ಮಾಡಿಲ್ಲ ಅಂತ ಅವ್ರ ಮನಸ್ಸಿಗೆ ಆಗಿದೆ. ಅವರು ಇಷ್ಟೇ ತಿಳ್ಕೊಂಡು ಮಾತಾಡಬೇಕಾಗಿತ್ತು ಅನ್ನೋದು ನಮ್ಮ ಎಲ್ಲರ ವಾದ.
ಈಗ ನಿನ್ನೆ ಬಂದ್ರಲ್ಲ ವೆಂಕಟೇಶ್ ಅವರು, ಅವರೇನೇನು ಮತ್ತೆ ಮಾತಾಡಿದ್ರು?
ಸರ್, ಅವ್ರು ಮಾತಾಡಿದ್ರು, ಅವರು ಕಂಟಿನ್ಯೂ ಆಗಿ ಅವರು ಟಚ್ಚಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ. ಅವರು ಅದನ್ನೇ ಹೇಳ್ತಾರೆ, ಕೊನೆಗೆ ಕ್ಷಮಾಪಣೆ ಕೇಳದೆ ಪಕ್ಷದಲ್ಲಿ ನಾನು ಯೋಚನೆ ಮಾಡ್ತೀನಿ, ದುಡ್ಡು ಹಾಕ್ಬಿಟ್ಟಿದ್ದೀನಿ, ಆದರೆ ಯಾವ ರೀತಿ ಇದು ಮಾಡ್ಕೋಬೇಕು ಅನ್ನೋದು ನಮ್ಮ ಎಲ್ಲ ಕನ್ನಡ ಜನತೆಗೆ ಮೀರಿ ನಾನು ಹೋಗೋದಿಲ್ಲ ಅನ್ನೋದು ಅವ್ರು ಹೇಳ್ತಾ ಇದ್ದಾರೆ.
ನೆನ್ನೆ ಹೇಳಿದ್ರೆ ಅಂದ್ರೆ ಫಿಲ್ಮ್ ಎಲ್ಲ ಚೇಂಬರ್ಸ್ ಎಲ್ಲ ಸೇರಿ
ಹೌದು ಹೌದು ಸರ್, ನಾವು South Indian Film Chamber of ಕಾಮರ್ಸ್ಗೆ ನಾವು ಮೇಲ್ ಹಾಕಿದ್ವಿ. ಆ ಅಧ್ಯಕ್ಷರ ಜೊತೆನೂ ಮಾತಾಡಿದ್ವಿ, ರವಿ ಕಟಾರ್ಕರ್ ಹತ್ರ. ಅವರೂ ನಮ್ಮ ಕಮಲ್ ಹಾಸನ್ ಜೊತೆಗೆ ಸಂಪರ್ಕ ಮಾಡಿ ಏನು ವಿಷಯ ತಿಳಿಸ್ತೀವಿ ಅಂತಲೂ ಹೇಳಿದ್ದಾರೆ. ಬಟ್ ಇವತ್ತು ಅದನ್ನೇ ಹೇಳ್ತಾ ಇದ್ದಾರೆ ನಮ್ಮ ಕಮಲ್ ಹಾಸನ್, ನಾನು ಸಾರಿ ಕೆಲವಷ್ಟು ತಪ್ಪು ಮಾಡಿಲ್ಲ ಅನ್ನೋದು ಅವರು ವಾದ.
ಸರ್, ಯಾಕೆ ಇಷ್ಟು ಮೊಂಡುತನ ಅಂತ? ಯಾಕಂದ್ರೆ ನೆಕ್ಸ್ಟ್ 2026ಕ್ಕೆ ಅಸೆಂಬ್ಲಿ ಎಲೆಕ್ಷನ್ ಇದೆ, ಅದಕ್ಕೆ ಏನಾದ್ರು ಇಟ್ಕೊಂಡಿದ್ದಾರೆ?
ನಿಜ ಸರ್, ನಿಜ ಸರ್. ಅವ್ರಿಗೆ ಅವರು ಕೆಲವು ಇದಿರ್ತವೆ, ಗೌರ್ಮೆಂಟಲ್ಲಿ ಅವ್ರಿಗೇನೋ ಒಂದು ಸ್ಥಾನಮಾನ ಕಲ್ಪಿಸ್ತಾ ಇದ್ದಾರೆ. ಅವರು ಸಾರಿ ಹೇಳಿದಾಗ ಅವ್ರಿಗೆ ನನಗೇನಾಗಬೇಕು ಅದು ಈ ಸ್ಟೇಟಲ್ಲಿ ಅನ್ನೋದು ಅವ್ರು ಏನೋ ಇದೆ ಇರ್ತದೆ. ಈ 1 ಆರ್ 2 ಡೇಸಲ್ಲಿ ಗೊತ್ತಾಗೋದು ಸರ್, ತಿಳಿ ಆಗುತ್ತೆ ಇದು. ನಾವಂತೂ ಅಂದ್ಕೊಂಡಿದ್ವಿ ಎಲ್ಲೋ ಒಂದು ಕಡೆ ಇಂಥವು ಬಂದಾಗ ಸುಮಾರು ಜನ ನಮ್ಮನ್ನ ಆಲ್ರೆಡಿ ಕೆಲವರೆಲ್ಲ ಸಾರಿ ಕೇಳಿದ್ದಾರೆ ಸರ್. ನಮ್ಮ ರಜನಿ ಸಾರನ್ನೇ ಕೇಳಿದ್ದಾರೆ ಒಂದು ಟೈಮಲ್ಲಿ, ಆಮೇಲೆ ಕಟ್ಟಪ್ಪ ಸತ್ಯರಾಜ್ ಅವರು ಕೇಳಿದ್ದಾರೆ. ಇತ್ತೀಚೆಗೆ ನಮ್ಮ ಸೋನು ನಿಗಮ್ ಅವರೂ ಆಯಿತು ಇದು ತಪ್ಪಾಗಿದೆ ಅನ್ನೋದು ಸಾರಿ ಕೇಳಿದ್ದಾರೆ. ಇಂಥವೆಲ್ಲ ನಡ್ಕೊಂಡು ಬಂದಿದೆ, ಇದೇನು ಹೊಸದೇನಲ್ಲ. ಆದರೆ ಇವರು ಕಮಲ್ ಹಾಸನ್ ಅವ್ರ ವಾದ ಏನು, ನಾನು ತಪ್ಪೇ ಮಾಡಿಲ್ಲ ಅಂತ, ಸಾರಿ ಕೇಳುವಷ್ಟು ತಪ್ಪು ಮಾಡಿಲ್ಲ ಅನ್ನೋದು ಅವ್ರ ವಾದ.
ಕ್ಷಮೆ ಕೇಳಿಲ್ಲ ಅಂದ್ರೆ ಸಿನಿಮಾ ರಿಲೀಸ್ ಆಗಲ್ಲ ತಗಲೆ?
ಸರ್, ರಿಲೀಸ್ ಆಗಲ್ಲ ಅಂತ ನಾವು ಹೇಳೋದಿಲ್ಲ ಸರ್. ನಮ್ಮ ಕನ್ನಡ ಪರ ಸಂಘಟನೆಗಳ ಜೊತೆಗೆ ನಮ್ಮ ಇಂಡಸ್ಟ್ರಿ ಇರುತ್ತೆ.
Okay sir, thank you.
Thank you sir.
ಒಂದು ವಾರದಿಂದ ನಡೀತಿರುವಂಥ ಬೆಳವಣಿಗೆ ನೀವು ತುಂಬ ಹತ್ರದಿಂದ ನೋಡಿರ್ತೀರಿ. ಕಮಲ್ ಅವರ ಹೇಳಿಕೆ ಸರ್, ಇವತ್ತು ಕೂಡ ಮತ್ತೆ ಉದ್ದಟತನ ತೋರಿಸಿರುವಂಥದ್ದು, ಕ್ಷಮೆ ಕೇಳಲ್ಲ ಅಂತ, ಎಷ್ಟು ಸರಿ ಅದು?
ಒಂದೇನಂದ್ರೆ ಒಂದು "Everything is fair in love and war" ಅಂತಾರಲ್ಲ, ಆ ಮಾತನ್ನ ಮೋಸ್ಟ್ಲಿ ಅವರು ತುಂಬಾ ಸೀರಿಯಸ್ ಆಗಿ ಪರಿಗಣಿಸ್ದಂಗಿದೆ. ಬಟ್ ಪ್ರೀತಿ ಇದ್ದ ಕಡೆ ಕ್ಷಮೆನೂ ಇರಬೇಕು, ಪ್ರೀತಿ ಇರೋ ಕಡೆ ಗೌರವನೂ ಇರಬೇಕು. ಎಲ್ಲೋ ಒಂದು ಕಡೆ ನನಗೆ ಅಂದ್ರೆ ಒಂದು ಸ್ಟೇಟ್ಮೆಂಟಲ್ಲಿ ಯಾರು ಭಾಷಾ ಜ್ಞಾನಿಗಳು, ಭಾಷಾ ತಜ್ಞರು ಮಾತಾಡ್ಬೇಕು ಇದ್ರ ಬಗ್ಗೆ ಅಂದಾಗ ಆ ಸ್ಟೇಟ್ಮೆಂಟ್ನ ಮೆನ್ಷನ್ ಮಾಡಲಿಲ್ಲ ಅಂದ್ರೂ ಆಗಿರೋದು, ಮೆನ್ಷನ್ ಮಾಡಿಬಿಟ್ಟಿದಾರಲ್ಲ ಅಪ್ಪಿತಪ್ಪಿ, ಅದು ಓಕೆ. ಇದರಿಂದ ನನಗೆ ಹರ್ಟ್ ಆಗಿದ್ರೆ ಕ್ಷಮೆ ಕೇಳಿದ್ರೆ ಬಹುಶಃ ದೊಡ್ಡವರಾಗೋರು ಇನ್ನುವೇ. ಯಾಕಂದ್ರೆ ನಾವೆಲ್ಲರೂ ಅವ್ರನ್ನ ಇಷ್ಟಪಡ್ತೀವಿ, ನಾವೆಲ್ಲರೂ ಅವ್ರ ಅಭಿಮಾನಿಗಳಿದ್ದೀವಿ. ಬೇಡದ ಜಾಗದಲ್ಲಿ ಬೇಡದ ಮಾತಾಡಿದಾಗ ಅದ್ರ ಕಾಸ್ಟ್ ಅಂತ ಕೆಲವೊಂದು ಆಗುತ್ತಲ್ಲ, ಅದು ಅವರವರ ವಿವೇಕಕ್ಕೆ ವಿವೇಚನೆಗೆ ಬಿಟ್ಟಿದ್ದು. ಅದನ್ನ ಇವತ್ತು ನೋಡ್ತಾ ಇದ್ದೀವಿ ನಾವೆಲ್ಲ.
ಸರ್, ಮತ್ತೆ ಮತ್ತೆ ಕ್ಷಮೆ ಕೇಳಲ್ಲ ಅನ್ನೋದಿದೆ ಸರ್. ಮೊನ್ನೆನೇ ಹೇಳಿದ್ರು, ಇವತ್ತು ಅದನ್ನೇ ಮುಂದುವರಿಸ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ರಾಜಕೀಯ ಪ್ರೇರಿತ ಇದೆಯಾ ಅಂತ?
ನಾನು ಅದೇ ಹೇಳ್ತೇನೆ,
ಯಾಕಂದ್ರೆ ನೆಕ್ಸ್ಟ್ 2026 ಅಸೆಂಬ್ಲಿ ಎಲೆಕ್ಷನ್ ಇದೆ.
ಎಲ್ಲೋ ಒಂದ್ ಕಡೆ ರಾಜಕೀಯ ಪ್ರೇರಿತ ಇರಬಹುದು ನಮ್ಮೆಲ್ರಿಗೂ ಅನ್ಸುತ್ತೆ. ಯಾಕಂದ್ರೆ ಈಗ ಸಿ ಫಾರ್ ಎಕ್ಸಾಂಪಲ್, ಹಿಂದಿ ಹೇರಣೆ ವಿರುದ್ಧ ದೊಡ್ಡದಾಗಿ ದನಿ ಎತ್ತದಲ್ಲಿ ಒಂದು ಧ್ವನಿಗಳು ಅಂದ್ರೆ ಒಂದು ತಮಿಳುನಾಡು, ಇನ್ನೊಂದು ಕರ್ನಾಟಕ. ಕರ್ನಾಟಕದಲ್ಲಿ ಇತ್ತೀಚೆಗೆ ಎಸ್ಪೆಷಲಿ ಬೆಂಗಳೂರಿನಲ್ಲಿ ನಡೀತಿರ್ತಕ್ಕಂಥ ವಿದ್ಯಮಾನಗಳಲ್ಲಿ ಹಲವಾರು ಹಲವಾರು ಘಟನೆಗಳನ್ನ ನೋಡ್ತಿದೀವಿ, ವಿಟ್ನೆಸ್ ಮಾಡ್ತಿದೀವಿ. ವಿನಾಕಾರಣ ಕನ್ನಡಿಗರನ್ನ ಕೆಣಕೋದು, ಕನ್ನಡದ ಅಸ್ಮಿತೆಯನ್ನ ಪ್ರಶ್ನೆ ಮಾಡೋದು ಅಥವಾ ಕನ್ನಡದ ಸೆಂಟಿಮೆಂಟ್ನ ಹರ್ಟ್ ಮಾಡೋದು, ಇಂತಹ ಹಲವಾರು ಘಟನೆಗಳನ್ನ ನೋಡಿದೀವಿ. ಅದಕ್ಕೆ ತಕ್ಕನಾಗಿ ಶಾಸ್ತಿನೂ ಆಗಿದೆ. ಅದರ ಹಲವಾರು ಉದಾಹರಣೆಗಳು ನಮ್ಮ ಮುಂದೆ ಇದೆ. ಅಂಡ್ ಈ ತರ ಯಾವಾಗ ನಾವು ಒಂದು ಭಾಷೆ ಹೇರಣೆ ಮಾಡಬೇಡಿ ಅಂತ ಮಾತಾಡ್ತಿರ್ಬೇಕಾದ್ರೆ, ಅದೇ ಒಂದು ಭಾಷೆಯನ್ನು ಇಟ್ಕೊಂಡು ಒಂದು ಸಿನಿಮಾ ಪ್ರಮೋಷನ್ ಆಕ್ಟಿವಿಟಿ ನಡಿಬೇಕಾದ್ರೆ ಒಂದು ಭಾಷೆಯ ಸೆಂಟಿಮೆಂಟ್ನ ಪ್ರಶ್ನೆ ಮಾಡೋದು ಅಥವಾ ಕೆಣಕೋದು ಎಲ್ಲ ಒಂದ್ ಕಡೆ ಅದು ಒಳ್ಳೆಯ ವಿಲ್ಲಿಂಗ್ನೆಸ್ ಅಂತೂ ಅಲ್ಲ. ಅದು ಯಾವ ರೀತಿ ರಾಜಕೀಯ ಇದು ಪೂರಿತನೋ ಪೋಷಿತನೋ ಅದು ಗೊತ್ತಿಲ್ಲ. ಬಟ್ ಆ ಒಂದು ವಿಷಯನ ತುಂಬ ಸೆನ್ಸಿಟಿವ್ ಅನ್ನೋ ವಿಷಯಗಳನ್ನ ಆ ಥರ ಒಂದು ವೇದಿಕೆಯಲ್ಲಿ ಬಳಸ್ಕೊಂಡಿದ್ದಾಗಲಿ ಅಥವಾ ಮಾತಾಡಿದಾಗಲಿ ತಪ್ಪು. ಆ್ಯಂಡ್ ನಾವು ಆಗಲೇ ಹೇಳ್ದಂಗೆ ನಾವು ಕಮಲ್ ಹಾಸನ್ ಅವ್ರನ್ನ ಅತಿಯಾಗಿ ಪ್ರೀತಿಸ್ತೀವಿ, ಅತಿಯಾಗಿ ಅಭಿಮಾನಿಸ್ತೀವಿ. ಹಾಗಂತ ಎಲ್ಲವನ್ನೂ ಒಪ್ಪಕ್ಕಾಗಲ್ಲ. ಸೊ ತಪ್ಪು ತಪ್ಪೆ. ಅದು ಭಾಷಾ ತಜ್ಞರು ಮಾತಾಡ್ಕೊಳ್ಳಿ ಅಂದಾಗ ಭಾಷೆ ಬಗ್ಗೆ ಮೆನ್ಷನ್ ಮಾಡದೇ ಇದ್ರು ನಡೆದಿರೋದು, ಅಲ್ಲೇ ಗೆದ್ದಿರ್ತಾ ಇದ್ರಿ ನೀವು. ಅಂಡ್ ನಿಮ್ಮ ಸಿನಿಮಾ ನೋಡಿ ಇಷ್ಟು ವರ್ಷ ಗೆಲ್ಸ್ಕೊಂಡ್ಬಂದಿದ್ದೀವಿ, ನಮ್ಮ ಮನಸ್ಸು ನೀವು ಗೆದ್ದಿದ್ದೀರಾ ಅಂದಾಗ, ಅಂಡ್ ಮತ್ತೆ ಇನ್ನೊಂದು ಸಿನಿಮಾ ಮೂಲಕ ನಮ್ಮನ್ನ ಸೂರೆಗೊಳ್ತೀರಿ ಅಂತ ಅನ್ಕೊಂಡೇ ಹೊರತು ಅಲ್ಲಿ ಭಾಷೆಯ ಅಥವಾ ಯಾವುದೋ ಒಂದು ಸೆನ್ಸಿಟಿವ್ ಇಶ್ಯೂನ ಮೆನ್ಷನ್ ಮಾಡಿ ಅದನ್ನ ಟ್ರಿಗರ್ ಮಾಡಿ ಅಥವಾ ಟಿಕಲ್ ಮಾಡುವಂಥ ನೆಸಿಟಿ ಇರಲಿಲ್ಲ. ಅದೇ ಅವರವರ ವಿವೇಚನೆ. ಪ್ರೀತಿಯನ್ನ ಪಡ್ಕೊಳ್ಳೋದು ನಮ್ಮ ಕೈಲೇ ಇದೆ, ಕಳ್ಕೊಳ್ಳೋದು ನಮ್ಮ ಕೈಲೇ ಇದೆ. ಸೊ ಪಡ್ಕೊಳ್ಳೋದು ಕಳ್ಕೊಳ್ಳೋದು ಅವರೇ ನಿರ್ಧಾರ ಮಾಡಬೇಕು.
ಸರ್, ಇದ್ರ ಜೊತೆಗೆ ಥಗ್ ಲೈಫ್ ಸಿನಿಮಾವನ್ನ ಪ್ರದರ್ಶನ ಮಾಡಬಾರ್ದು ಅನ್ನುವಂಥದ್ದು ಕೂಗು ಎಲ್ಲರ ಮೇಲೆ.
ಸರ್, ಈಗ ಸಿನಿಮಾ ರಿಲೀಸ್ ಬೇಡ ಅಂತ.
Very simple, cinema is a wide spread medium. ಇವತ್ತು ಡಿಜಿಟಲಿ ತುಂಬ ಫಾರ್ವರ್ಡ್ ಇದ್ದೀವಿ. ಆ್ಯಂಡ್ ಒಂದಲ್ಲ ಒಂದು ರೀತಿಯಲ್ಲಿ ಸಿನಿಮಾ ಬಂದೇ ಬರುತ್ತೆ, ತಲುಪೇ ತಲುಪುತ್ತೆ. ಸೊ ಥಿಯೇಟ್ರಿಕಲ್ ರಿಲೀಸ್ ಬೇಡ ಬೇಕು ಅನ್ನೋದಕ್ಕೆ ನಾವೀಗ ಚೇಂಬರಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದೀವಿ. They will take a call ಅನ್ನೋದು ನನ್ನ ಗಟ್ಟಿ ನಂಬಿಕೆ. ಆದರೆ ಏನಂದರೆ, ಯಾವುದೇ ರಾಜ್ಯಕ್ಕೆ ಹೋದರೂ ಆಯಾ ಭಾಷೆ, ಈಗ ನಾವು ಬೇರೆ ಭಾಷೆಯಲ್ಲಿ ಆ್ಯಕ್ಟ್ ಮಾಡ್ಬೇಕಾದ್ರೆ ಅಲ್ಲಿ ಭಾಷೆಯನ್ನು ಗೌರವಿಸೇ ಆಗ್ಬೇಕು, ಇರಬೇಕು. ನಮ್ಗೆ ಬೇರೆ ಆಪ್ಷನ್ ಇಲ್ಲ. ಸೊ ನಾನು ಇಲ್ಲಿಂದ ಹೋದವನು ಅಂದ್ಬಿಟ್ಟು ಇಲ್ಲಿ ಆ ಮಣ್ಣಿಗೆ ಹೋಗ್ಬಿಟ್ಟು ಏಯ್ ನಮ್ಮ ಭಾಷೆ ಮಾತ್ರ ಮಾತಾಡಬೇಕು ನಾನು ಅನ್ನೋಕ್ಕಾಗಲ್ಲ. ಅಥವಾ ನಮ್ಮ ಭಾಷೆನೇ ಹಿರಿದು ಕಿರಿದು, ಇದು ಭಾಷೆ ಅನ್ನೋದು ಪ್ರತಿಯೊಬ್ಬರಿಗೂ ತಾಯಿ ಸಮಾನ. ಸೊ ಇಲ್ಲಿ ನನ್ನ ತಾಯಿ ದೊಡ್ಡವಳು, ನಿನ್ನ ತಾಯಿ ಚಿಕ್ಕವಳು ಹೆಂಗಂತೀರಿ, ತಪ್ಪಲ್ವಾ? ಸೊ ಅವ್ರವ್ರಿಗೆ ಅವ್ರವ್ರ ತಾಯಿ ದೊಡ್ಡವರು, ಅವ್ರವ್ರ ತಂದೆ ದೊಡ್ಡವರು, ಆ ರೀತಿ ಇರ್ಬೇಕಾದ್ರೆ ಅದೊಂದು ಒಂದು ಮಾನಸಿಕವಾದ ಅಥವಾ ಒಂದು ಭಾವೋದ್ವೇಗ ಉಂಟು ಮಾಡಬಹುದಾದಂಥ ವಿಷಯ. ಅದನ್ನು ಎಷ್ಟು ಕಡಿಮೆ ಮಾತಾಡ್ತೀವಿ ಅಷ್ಟು ಒಳ್ಳೇದು. ಆ್ಯಂಡ್ ಸಿನಿಮಾ ರಿಲೀಸ್ ಅಂತ ಬಂದಾಗ ಆಗಲೇ ಹೇಳ್ದಂಗೆ ಸೊ ಅಥಾರಿಟೀಸ್ ಏನಿದಾವೆ ಅವರು ಡಿಸೈಡ್ ಮಾಡಬೇಕು. ಆ್ಯಂಡ್ ಏನಾಗುತ್ತೆ, ಸಿನಿಮಾ ರಿಲೀಸ್ ಅನ್ನೋದು ತುಂಬ ಮಲ್ಟಿಪಲ್ ಫ್ಯಾಕ್ಟರ್ಸ್ ಇದೆ ಅಲ್ಲಿ. ಎಕ್ಸಿಬಿಟರ್ಸು, ಡಿಸ್ಟ್ರಿಬ್ಯೂಟರ್ಸು ಒಂದು ಕಡೆ ಆದರೆ ಈ ಕಡೆ ಚೇಂಬರು, ನಮ್ಮ ಕನ್ನಡತನ, ನಮ್ಮ ಕನ್ನಡದ ಭಾವನೆ ಅನ್ನೋದು ಮತ್ತೊಂದು ಕಡೆ ಆಗುತ್ತೆ. ಸೊ ಇದೆಲ್ಲವೂ ಸೇರಿ ಒಂದೊಳ್ಳೆ ನಿರ್ಧಾರ ತಗೊಂಡು ಇದರಿಂದ ಅಂದರೆ ಕ್ಷಮೆ ಕೇಳಲ್ಲ ಅಂತ ಅವ್ರು ಏನು ಹೇಳಿದ್ರಲ್ಲ, ಆ ಮಾತಿಗೆ ಅವರು ಪ್ರಾಯಶಃ ಅವ್ರಿಗೆ ಒಂದು ಸ್ವಲ್ಪ ಅರ್ಥ ಆಗೋ ರೀತಿಯ ಒಂದು ವಿಷಯನ, ಮೆಸೇಜ್ನ ಕನ್ವೆ ಮಾಡ್ತಕ್ಕಂಥ ಕೆಲಸ ನಮ್ಮ ಕಡೆಯಿಂದ ಆಗಬೇಕು. ಆ್ಯಂಡ್ ಅದರ್ವೈಸ್ ನಾನು ಯಾವಾಗಲೂ ಭಾವಿಸೋದಿಷ್ಟೇ, ನಾನು ಹಲವಾರು ಕಡೆ ನಾನು ಕಾಲೇಜ್ ಕಾರ್ಯಕ್ರಮಗಳಿಗಾಗಲಿ ಸ್ಕೂಲ್ ಕಾರ್ಯಕ್ರಮಗಳಿಗಾಗಲಿ ಹೋದಾಗ ಹೇಳೋದೇನೆಂದರೆ, ಕನ್ನಡ ಕನ್ನಡ ಅಂತ ನಾವು ಕೂಗಿ, ಈಗ ಹಿಂದಿ ಹೇರಣೆ ಅಂತ ನಾವೇನಂತೀವಲ್ಲ, ಕನ್ನಡನ ನಾವು ಜೋರಾಗಿ ಮಾತಾಡಿ ಗಟ್ಟಿಯಾಗಿ ಕೂಗಿ ಯಾವುದೋ ಒಂದು ಈ ಥರ ವಿಷಯಗಳು ಬಂದಾಗ ಅಷ್ಟೇ ಕನ್ನಡ ಅಂತ ಹೇಳಿದೆ, ಸದಾಕಾಲ ಕನ್ನಡವನ್ನು ನಾವು ಮಾತಾಡ್ತಿದ್ರೆ ಸಾಕು. ಆ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಬೇಕು. ಕನ್ನಡದವರು ಕನ್ನಡವನ್ನು ಮಾತಾಡಬೇಕು, ಅಭಿಮಾನಿಸಬೇಕು. ನಾವು ಮಾತಾಡೋ ಪರಿಯನ್ನು ಕಂಡು ಬೇರೆಯವ್ರು ಕನ್ನಡ ಮಾತಾಡಬೇಕು, ಕನ್ನಡ ಕಲಿಬೇಕು ಅಂತ ಅನಿಸ್ಬೇಕು. ಎಲ್ರಿಗೂ ತುಂಬ ಅನುಕೂಲ ಮಾಡ್ಕೊಟ್ಬಿಡ್ತೀವಿ ಅವ್ರವ್ರ ಭಾಷೆಲಿ ನಾವು. ಸೊ ಅವ್ರು ಕನ್ನಡ ಕಲಿಯೋ ಅನಿವಾರ್ಯತೆಯೇ ಇಲ್ಲ. ಸೊ ಇಲ್ಲಿ ಯಾವಾಗ ನನ್ನ ಭಾಷೆಯನ್ನು ನಾನು ಅಭಿಮಾನಿಸೋದೇ ಇಲ್ಲ, ನನ್ನ ಭಾಷೆಯನ್ನು ನಾನು ಬಳಸೋದೇ ಕಡಿಮೆ ಆಗಿದೆ ಅಂದಾಗ, ಸೊ ಈ ಥರ ಇಶ್ಯೂಗಳು ತುಂಬ ಸಾಮಾನ್ಯ ಆಗ್ಬಿಡುತ್ತೆ ಮುಂದಿನ ದಿನಗಳಲ್ಲಿ ಹಿಂಗೆ ಮುಂದುವರೆದ್ರೆ. ಸೊ ಕನ್ನಡಿಗರು ಎಚ್ಚೆತ್ಕೊಳ್ಬೇಕು, ಕನ್ನಡಿಗರು ಕನ್ನಡವನ್ನು ಪಾಲಿಸಿ, ಬಳಸಿ, ಬೆಳೆಸಕ್ಕೆ ಹೋಗ್ಬೇಡಿ, ದಯವಿಟ್ಟು ಬಳಸಿ.
ಸರ್, ಈ ಭಾಷಾ ವಾರು ಚಿತ್ರರಂಗದ ಮೇಲೆ ಯಾವ ಥರದ ಪರಿಣಾಮ ಬೀರುತ್ತೆ, ಅದು ಕಲಾವಿದರ ಮೇಲೆ ಯಾವ ಥರದ ಪರಿಣಾಮ ಬೀರುತ್ತೆ?
ಕಲಾವಿದರ ಮೇಲೆ ಖಂಡಿತವಾಗ್ಲೂ ಪರಿಣಾಮ ಬಿದ್ದೇ ಬರುತ್ತೆ. ಯಾಕಂದ್ರೆ ಈಗ ನಂದು ಒಂದು ಮುಂದೆ ಒಂದು ತಮಿಳ್ ಸಿನಿಮಾ ರಿಲೀಸ್ ಆಗೋದಿದೆ. ನಾನು ಅಲ್ಲಿಗೆ ಹೋದಾಗ ಅಲ್ಲಿನವರು, ಅಲ್ಲಿನ ತಮಿಳ್ ಅಂದ್ರೆ ಯಾರಿಗಾದ್ರೂ ಅವ್ರವ್ರ ನಟರು, ಅವ್ರವ್ರ ಭಾಷೆ ಅವ್ರವ್ರಿಗೆ ದೊಡ್ಡದಲ್ಲ. ಸೊ ಅವರು ಪ್ರಾಬಬ್ಲಿ ನನ್ನನ್ನು ಕೆಣಕ್ಬೋದು, ನನ್ನ ಮಾತಾಡೋದು. ನನ್ನ ಒಂದು ಉದಾಹರಣೆ, ನಾನು ಆ್ಯಕ್ಟ್ ಮಾಡೋದ್ರಿಂದ, ನನ್ನ ಸಿನಿಮಾ ರಿಲೀಸ್ ಇರೋದ್ರಿಂದ ಹೇಳ್ತೀನಿ. ಇದೇ ರೀತಿ ನನ್ನ ಥರ ಹಲವಾರು ಜನ ಕಲಾವಿದರು, ಈಗ ಉದಾಹರಣೆಗೆ ರಜನಿಕಾಂತ್ ಅವರ ಸಿನಿಮಾನೇ ಬಂದಾಗ ಇವರು ಇದ್ರ ಬಗ್ಗೆ ಏನು ಮಾತಾಡಲಿಲ್ಲ, ಸ್ಟೇಟ್ಮೆಂಟ್ ಕೊಡಲಿಲ್ಲ ಅಂತ ಅವರು ಅಲ್ಲಿ ಮಾತಾಡ್ಬೋದು, ಲಾಬಿ ಮಾಡ್ಬೋದು. ಸೊ ಈ ಥರದ್ದು ಏನಾಗುತ್ತೆ, ಒಬ್ಬ ವ್ಯಕ್ತಿಯ ಅಷ್ಟು ವಿವೇಚನೆ ಇಲ್ಲದ ಮಾತು ಇನ್ನೊಬ್ಬರು ಅಥವಾ ಇನ್ನೂ ಹಲವಾರು ಜನರಿಗೆ ಇಂಪ್ಯಾಕ್ಟ್ ಮಾಡುವಂತ ಒಂದು ಸಾಧ್ಯತೆ ಇರುವಾಗ ಪ್ರತಿಯೊಬ್ಬರು ಮಾತಾಡ್ಬೇಕಾದ್ರೆ ಜಾಗರೂಕತೆಯಿಂದ ನೋಡ್ಕೊಂಡು ಮಾತಾಡಬೇಕು. ಅಂಡ್ ಬೆಳೆದ ಮೇಲೆ ನಾ ಏನು ಮಾಡಿದ್ರು ನಡೆಯುತ್ತೆ ಅಲ್ಲ, ಬೆಳೆದ ಮೇಲೆ ಆ್ಯಕ್ಚುಲಿ ಜಾಸ್ತಿ ತಗ್ಗಿ ಬಗ್ಗಿ ಒಂದು ನಯ ವಿನಯದಿಂದ ನಡಿಬೇಕಾಗತ್ತೆ. ಯಾಕಂದ್ರೆ ತುಂಬ ಜನ ನಮ್ಮನ್ನು ನೋಡ್ತಾ ಇರ್ತಾರೆ, ತುಂಬ ಜನ ನಮ್ಮನ್ನು ಅನುಸರಿಸ್ತಾ ಇರ್ತಾರೆ. ನಮ್ಮ ಒಂದು ಮಾತು ಒಡಕು ಮಾಡ್ಬೋದು, ಕೆಡಕು ಮಾಡ್ಬೋದು, ಒಳಿತು ಮಾಡ್ಬೋದು. ಸೊ ಯಾವ್ದು ಮಾಡಬೇಕು ಅನ್ನೋದು ಯೋಚನೆ, ವಿವೇಚನೆ ನಮಗಿರ್ಬೇಕು.
Thank you.